ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮಗೆ rangaswamy mookanahalli ಸರ್ ಅವರ ಒಂದು ಪುಸ್ತಕದ ಬಗ್ಗೆ ಮಾಹಿತಿ ಕೊಡುತ್ತಿದ್ದೇನೆ. ಅದರ ಹೆಸರು ಷೇರು ಮಾರುಕಟ್ಟೆ. ಷೇರು ಮಾರುಕಟ್ಟೆ ಅನ್ನೋದು ಒಂದು ಷೇರು ಮಾರ್ಕೆಟಿನ ಸಮಗ್ರ ಮಾಹಿತಿಯನ್ನು ಒಳಗೊಂಡಂತಹ ಪುಸ್ತಕ ಅಂತ ಹೇಳ್ಬೋದು. ಉದಾಹರಣೆ ಹೇಳಬೇಕಂದ್ರೆ ಹೂಡಿಕೆ ಹೂಡಿಕೆಯ ಅಪಾಯಗಳು, ಮತ್ತು ನಾವು ಹೂಡಿಕೆಯಲ್ಲಿ ಯಾಕೆ ಹಣವನ್ನು ಕಳ್ಕೊತೀವಿ, ಅಥವಾ ನಾವು ಹಣವನ್ನು ಯಾವ ರೀತಿ ಒಂದು ಹೂಡಿಕೆ ಮಾಡಬೇಕು, ಟೆಕ್ನಿಕಲ್ ಅನಾಲಿಸಿಸ್, ಫಂಡಮೆಂಟಲ್ ಅನಾಲಿಸಿಸ್ ಮತ್ತು ಸೆಂಟ್ ಸೆಂಟಿಮೆಂಟಲ್ ಅನಾ ಅನಾಲಿಸಿಸ್. ಈ ಅನಾಲಿಸಿಸನ್ನು ನಾವು ಸ್ಟಡಿ ಮಾಡಬೇಕಾಗುತ್ತೆ. ಒಂದು ಕಂಪ್ನಿ ಬಗ್ಗೆ ನಾವು ಪೂರ್ತಿಯಾಗಿ ಎಲ್ಲ ಸ್ಟಡಿ ಮಾಡಿ ಆಮೇಲೆ ಹೂಡಿಕೆ ಮಾಡ್ಬೇಕನ್ನೋದನ್ನು rangaswamy mookanahalli ಸರ್ ಅವರು ಈ ಪುಸ್ತಕದಲ್ಲಿ ತಿಳಿಸಿದ್ದಾರೆ. ಒಂದು ಅದ್ಭುತವಾದ ಪುಸ್ತಕ ಅಂತ ಹೇಳ್ಬೋದು. ಹೂಡಿಕೆ ಈಗ ಜಸ್ಟ್ ಯಾರ್ಯಾರು ಹೂಡಿಕೆ ಮಾಡ್ಬೇಕಂತಿದ್ದಾರಲ್ಲ, ಖಂಡಿತವಾಗಿ ಈ ಪುಸ್ತಕವನ್ನು ಖಂಡಿತ ಓದಿ ಆಮೇಲೆ ಹೂಡಿಕೆ ಮಾಡ್ಬೇಕನ್ನೋದನ್ನು ತಿಳಿಸ್ತೇನೆ. ಮತ್ತು ಇದು ಷೇರ್ ಮಾರ್ಕೆಟನ್ನು ಪೂರ್ತಿ ಅನಾಲಿಸಿಸ್ ಮಾಡಿ ಕೊಡುವಂಥ ಒಂದು ಪುಸ್ತಕ ಅಂತ ಹೇಳ್ಬೋದು. ಇದು ಸಪ್ನಾ ಬುಕ್ ಹೌಸಲ್ಲಿ ಅಥವಾ ಯಾವುದೇ ಆನ್ಲೈನ್ ಇದು ಶ ಅಮೆಜಾನ್ ಇರ್ಬೋದು, ಫ್ಲಿಪ್ಕಾರ್ಟ್ ಇರ್ಬೋದು, ಅದು ಅದರಲ್ಲಿ ಸಿಗುವಂಥ ಒಂದು ಪುಸ್ತಕ ಅಂತ ಹೇಳ್ಬೋದು. ರಂಗಸ್ವಾಮಿ ಸರ್ ಅವರು ಹಣಕ್ಕೆ ಸಂಬಂಧಿಸಿದಂತಹ ಪುಸ್ತಕಗಳನ್ನು ಅವರು ಬರೆಯೋದು. ಅವಾಗಿವಾಗ ಒಂದು ಮೋಟಿವೇಶ್ನಲ್ ಅಥವಾ ಇನ್ನಿತರ ಪುಸ್ತಕಗಳನ್ನು ಬರೆದಿದ್ದಾರೆ. ನೀವು ಶೇರ್ ಮಾರ್ಕೆಟ್ ಬಗ್ಗೆ ಪೂರ್ತಿ ಅನಾಲಿಸಿಸ್ ಮಾಡಬೇಕಂದ್ರೆ ಈ ಪುಸ್ತಕವನ್ನು ಖಂಡಿತ ಓದಿ. ಅದೇ ರೀತಿ ನಿಮಗೆ ಹೊಸ ಪುಸ್ತಕದ ಬಗ್ಗೆ ಮಾಹಿತಿ ಬೇಕಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.